ಗುರುವಿನ ಮಹತ್ವ ಏನು ಅಂತ ಅಲ್ವಾ? ಈಗ ಒಂದು ಚಿಕ್ಕ ಮಗುವಿಗೆ ತಾಯಿಯ ಅಗತ್ಯ ಹೇಗಿದೆಯೋ ಹಾಗೆ ಬೆಳೆಯತಕ್ಕಂಥ ಬುದ್ಧಿಗೆ ಗುರುವಿನ ಅಗತ್ಯವೂ ಇದೆ. ಮಗು 3 ತಿಂಗಳು ಆಗೋವರೆಗೂ ಆ ಮಗುವಿನ ಹೇಗೆ ಪಾಲನೆ ಪೋಷಣೆ, ತಾಯಿಯ ಮಡಿಲಲ್ಲಿ ಆ ಮಗುವನ್ನು ಮಲಗಿಸಿ ನಿದ್ದೆ ಮಾಡೋದ್ರಿಂದ ಹಿಡಿದು ಆ ಮಗುವಿಗೆ ಆಹಾರ ಕೊಟ್ಟು ಬೆಳೆಸೋದು ಹೇಗೆ ತಾಯಿ ತನ್ನ ಅಂಗವಾಗಿ, ತನ್ನದೇ ಜೀವನದ ಅಂಗವಾಗಿ ಇಟ್ಟುಕೊಂಡು ಆ ಕೆಲಸ ಮಾಡ್ತಾಳೋ, ತಾಯಿಯ ಪ್ರಾಣ ಮಗುವಿನಲ್ಲಿರ್ತದೆ. ಹಾಗೆ ಆ ಮಗು ಸ್ವಲ್ಪ ದೊಡ್ಡದಾಯಿತು, 3 ವರ್ಷ ಮಗು ಆಗ್ತಿದ್ದ ಹಾಗೆ ಪ್ರಶ್ನೆಗಳು ಕೇಳಲಿಕ್ಕೆ ಶುರು ಮಾಡ್ತದೆ. ಅಂದರೆ ಅವಾಗ ಅದರ ಬುದ್ಧಿಶಕ್ತಿ ಬೆಳಿಲಿಕ್ಕೆ ಶುರು ಆಯಿತು ಅಂತ. ಆ ಬುದ್ಧಿಯಲ್ಲಿ ಪ್ರಶ್ನೆಗಳು ಬರಬೇಕು, ಅದು ಬರುವುದು ಸಹಜ. ಆ ಪ್ರಶ್ನೆಗಳು ಬರದಿದ್ರೆ ಬುದ್ಧಿ ಬೆಳೀತಿಲ್ಲ ಅಂತ ಆಯ್ತು. ಅದಕ್ಕೆ ಮಕ್ಕಳಲ್ಲಿ ನೀವು ನೋಡಿ, 3 ವರ್ಷ ಆದ ತಕ್ಷಣ ಅದು ಯಾಕೆ ಅಲ್ಲಿ ಹೋಗ್ತಾ ಇದೆ, ಈ ಮೋಡ ಎಲ್ಲಿ ಹೋಗತ್ತೆ, ಅದ್ಯಾಕೆ ಹೀಗಿದೆ, ಹೀಗೆಲ್ಲ ಹಲವಾರು ಪ್ರಶ್ನೆಗಳು ಮಕ್ಕಳು ಕೇಳ್ತಾರೆ. ಆ ಮಕ್ಕಳ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಒಬ್ರು ಬೇಕು. ಅದರಿಂದ ತಾಯಿ 3 ವರ್ಷದ ಮಗುವಿಗೆ ಗುರುವಾಗಿ ಪಾತ್ರವನ್ನು ವಹಿಸ್ತಾಳೆ. ತಂದೆ ತಾಯಿ ಇಬ್ಬರು ಗುರುವಿನ ಪಾತ್ರವನ್ನು ವಹಿಸ್ತಾರೆ. ಆಮೇಲೆ ಆ ಮಗು ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ಸ್ಕೂಲಿಗೆ ಹೋಗ್ಲಿಕ್ಕೆ ಶುರು ಆಗತ್ತೆ. ಅಲ್ಲಿಗೆ ಗುರು ಇಲ್ದಿದ್ರೆ ಆ ಸ್ಕೂಲ್ ಇರಕ್ಕೆ ಸಾಧ್ಯವೇ ಇಲ್ಲ. ಶಿಕ್ಷಕರು ಬೇಕೇ ಬೇಕು. ಆ ಶಿಕ್ಷಕರಿಂದ ಏನಾಗತ್ತೆ, ಬುದ್ಧಿ ಶಕ್ತಿ ಪ್ರಕಾಂಡವಾಗಿ ಬೆಳೀತದೆ. ಹಾಗೆ ಜೀವನದ ಹಂತದಲ್ಲಿ ಮೇಲೆ ಬೆಳೀತಿದ್ದಾಗೆ ಎಷ್ಟೋ ಜೀವನದಲ್ಲಿ ಸಮಸ್ಯೆಗಳು ಬರ್ತದೆ, ದುಗುಡ ದುಮ್ಮಾನಗಳು, ಪರಿಸ್ಥಿತಿಗಳು, ಕ್ಲಿಷ್ಟವಾದ ಪರಿಸ್ಥಿತಿಗಳನ್ನ ಎದುರಿಸಬೇಕಾಗಿ ಬರ್ತದೆ. ಆ ಎಲ್ಲ ಪರಿಸ್ಥಿತಿಗೂ ಎದುರಿಸ್ತಕ್ಕಂಥ ಧೈರ್ಯ ತುಂಬತಕ್ಕಂಥವ್ರು ಗುರು. ಪ್ರಶ್ನೆಗಳಿಗೆ ಸಮಾಧಾನ ಕೊಡ್ತಕ್ಕಂಥವ್ರು ಗುರು ಹಾಗೇ ಆಗ್ತಾರೆ. ಯಾರು ನಾನು ಗುರು ಅಲ್ಲ, ಆದರೆ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಅಂತಂದರೆ ಅದು ಹೆಂಗ ಅನಿಸ್ತದೆ ಅಂತಂದರೆ, ನಾನು ಡಾಕ್ಟ್ರೆಲ್ಲ ಆದರೆ ನಿಮ್ಗೆ ಔಷಧಿ ಕೊಡ್ತೀನಿ ಅನ್ನಂಗೆ ಆಗ್ತದೆ. ಆದ್ದರಿಂದ ನಿಮ್ಮ ಮನಸ್ಸಿನಲ್ಲಿ ಯಾವುದೂ ಪ್ರಶ್ನೆ ಯಾವತ್ತೂ ಬಂದೇ ಇಲ್ಲ ಅಂತಂದಮೇಲೆ ಗುರುವಿನ ಅವಶ್ಯಕತೆ ಇಲ್ಲ. ಆದರೆ ಪ್ರಶ್ನೆಗಳು ಬರುತ್ತಿದ್ದ ಹಾಗೆ ಅದಕ್ಕೆ ಉತ್ತರ ಕೊಡುವ ಜವಾಬ್ದಾರಿಯುತವಾದ ತಿಳಿದವರ ಅವಶ್ಯಕತೆಯು ಬರ್ತದೆ. ಆ ತಿಳುವಳಿಕೆ ಇದ್ದವರು ಜ್ಞಾನಿಗಳಿಗೆ ಗುರುಗಳು ಅಂತೀವಿ ನಾವು. ಹಾಗೆ ಕಷ್ಟಗಳೆಷ್ಟೋ ಬರ್ತದೆ. ಆ ಕಷ್ಟ ಬಂದಾಗ ಆ ಕಷ್ಟಗಳ ಪರಿಹಾರಕ್ಕಾಗಿ ಎಲ್ಲಿ ಹೋಗ್ಬೇಕು? ಮಾನಸಿಕವಾದ ಆತ್ಮಿಕವಾದ ಕಷ್ಟಗಳು ಬಂದಾಗ, ಬೌದ್ಧಿಕವಾದ ಪ್ರಶ್ನೆಗಳು ಉಂಟಾದಾಗ ಗುರುಗಳು ಅವೆಲ್ಲದಕ್ಕೂ ಸಮಾಧಾನ ಕೊಡ್ತಾರೆ. ಅದರಿಂದ ಗುರುವಿನಲ್ಲಿ 5 ಲಕ್ಷಣ ಕಂಡು ಬರಬೇಕು. ಒಂದು ಜ್ಞಾನ ರಕ್ಷ. ನಮ್ಮಲ್ಲಿ ಜ್ಞಾನ ಪಡ್ಕೋತೀವಿ, ಆದ್ರೆ ಜ್ಞಾನದ ರಕ್ಷೆ ಉಂಟಾಗ್ಬೇಕಂದ್ರೆ ಅವೇರ್ನೆಸ್ ಅಂತೀವಲ್ಲ, ಜಾಗರೂಕತೆ ಇರಬೇಕು. ಅದು ಉಂಟಾಗತ್ತೆ ಗುರುಗಳ ಸಾನ್ನಿಧ್ಯದಿಂದನೇ. ಮತ್ತೆ ದುಃಖ ಕ್ಷಯ, ದುಃಖಿಗಳು ಗುರುಗಳ ಹತ್ರ ಬರ್ತಿದ್ದ ಹಾಗೆ ದುಃಖವೆಲ್ಲ ದೂರ ಆಗ್ತದೆ. ಯಾರಿಗೆ ಗುರು ಇದ್ದಾರೋ ಅವರಿಗೆ ಜೀವನದಲ್ಲಿ ದುಃಖವನ್ನು ಸಂಭಾಳಿಸ್ತಕ್ಕಂಥ ಶಕ್ತಿ ಬಂದ್ಬಿಡ್ತದೆ. ದುಃಖ ಬರೋದಿಲ್ಲ ಅವ್ರಿಗೆ, ಬಂದರೂ ಆ ದುಃಖ ಅಂತ ಅನ್ಸೋದಿಲ್ಲ, ಅದನ್ನು ಸಂಭಾಳಿಸ್ತಕ್ಕಂಥ ಶಕ್ತಿ ಇರ್ತದೆ. ಇದು ಎರಡನೇ ಮಾತು. ದುಃಖ ಕ್ಷಯ, ಸುಖ ಆವಿರ್ಭಾವ. ಯಾವ ಸುಖವು ಇಂದ್ರಿಯ ಸುಖಕ್ಕಿಂತ ಮೇಲಾದಾಗಿರ್ತಕ್ಕಂಥ ಸುಖವು ಆ ಸುಖದ ಅನುಭೂತಿ ಉಂಟಾಗ್ತದೆ. ಗುರುಗಳು ನೋಡಿದ ತಕ್ಷಣ ಏನೋ ಮನಸ್ಸಿಗೆ ಒಂದು ತಂಪು, ಒಂಥರ ಉತ್ಸಾಹ, ಪ್ರೀತಿ, ಪ್ರೇಮ ಇವೆಲ್ಲ ಮೇಲ್ ಬರ್ತದೆ. ಅದಕ್ಕೆ ಸುಖ ಆವಿರ್ಭಾವ ಅಂತಾರೆ. ಜ್ಞಾನರಕ್ಷ, ದುಃಖ ಕ್ಷಯ, ಸುಖ ಆವಿರ್ಭಾವ, ಸರ್ವ ಸಂವರ್ಧನ, ಎಲ್ಲ ಥರದಲ್ಲೂ ಜೀವನದಲ್ಲಿ ಏಳಿಗೆ ಉಂಟಾಗ್ತದೆ. ಮತ್ತೆ ಸಮೃದ್ಧಿ, ಯಾವುದು ಕಡಿಮೆ ಅಂತ ಅನ್ಸೋದಿಲ್ಲ, ಎಲ್ಲ ತುಂಬಿದೆ ಅಂತ ಅನ್ನಿಸ್ತದೆ. ಜೀವನದಲ್ಲಿ ಒಂದು ಪೂರ್ಣತೆಯ ಅನುಭವ ಉಂಟಾಗತ್ತೆ. ಈ 5 ಲಕ್ಷಣಗಳು ಒಬ್ಬ ಶಿಷ್ಯರಲ್ಲಿ ಆಗ್ತದೆ, ಈ ಘಟನೆ ಉಂಟಾಗ್ತದೆ, ಘಟಿಸ್ತವೆ ಒಬ್ಬ ಗುರುಗಳು ಇದ್ದಾಗೆ. ಆದ್ರಿಂದ ಗುರು ಜೀವನದಲ್ಲಿ ಮಾಡ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ. ಅದು ಹೆಂಗ್ ಮಾಡ್ಕೊಳ್ಳೋದು ಗುರು ಎಷ್ಟೋ ಜನ ಇದ್ದಾರೆ ಅಂತಂದ್ರೆ, ನಿಮ್ಮ ಮನಸ್ಸು ಕೇಳಿದ್ರಿ, ನಮ್ಮ ಮನಸ್ಸಿನೊಳಗಡೆ ಅನ್ನಿಸ್ತದೆ ಈ ಇವರು ಗುರುಗಳು ಅಂತ, ಆವಾಗ ಮನಸ್ಸಿಗೆ ಅನ್ಸಿದ ಅದನ್ನ ನೀವು ಫಾಲೋ ಮಾಡಿ. ಮತ್ತೆ ಎಲ್ಲರಿಂದಲೂ ಕಲೀರಿ, ಆದರೆ ಒಬ್ಬ ಗುರುಗಳನ್ನ ಪೂರ್ಣವಾಗಿ ಅನುಕರಿಸಿ, ಇದು ಅವಶ್ಯಕತೆ ಇದೆ.